ಬೆಳೆ ಹಾನಿಗೀಡಾದ ಪ್ರದೇಶಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ಭೇಟಿ. ಬೆಳೆ ಸಮೀಕ್ಷೆ ವರದಿ ಸಲ್ಲಿಕೆಗೆ ಸೂಚನೆ. ಹುಮನಾಬಾದ್ ತಾಲೂಕಿನಲ್ಲಿ ಕೆಲ ದಿನಗಳಿಂದ ಸುರಿದ ಧಾರಾಕಾರ ಮಳೆಗೆ ರೈತರು ಬೆಳೆದ ಬೆಳೆ ಹಾನಿಗೀಡಾದ ಹೊಲಗಳಿಗೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕು ವ್ಯಾಪ್ತಿಯ ನಾನಾ ಗ್ರಾಮಗಳಿಗೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ಭೇಟಿ ನೀಡಿ ವಾಸ್ತವವಾಗಿ ಹಾಳಾಗಿರುವ ಬೆಳೆ ವೀಕ್ಷಣೆ ಮಾಡಿದರು. ಬೆಳೆ ಹಾನಿ ಕುರಿತು ತೋಟಗಾರಿಕೆ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಿಂದ ಮಾಹಿತಿ ಪಡೆದುಕೊಂಡು ಅಧಿಕಾರಿಗಳಿಂದ ವರದಿ ಪಡೆದು ಸಂತ್ರಸ್ತರಿಗೆ ಸರ್ಕಾರದಿಂದ ಪರಿಹಾರ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್, ಕೃಷಿ ಅಧಿಕಾರಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್, ನೀರ ಹೋಗ್ಯದ ನಮ್ಮ ಬೆಳಿ ಈ ಸರ್ವೆ ನಂಬರ್ ಅಂತೇಳಿ ನೀವು ಇವ್ರ ಸರಿ ಟೈ ಅಪ್ ಮಾಡ್ಕೊಂಡ್ರಂದ್ರ ನಿಮ್ಗೆ ಕರೆಕ್ಟ್ ವೇ ಆಫ್ ಸರ್ವೆ ಮಾಡ್ಲಕ್ ಗೊತ್ತಾಯ್ತದ.
ಇದು ಇಲ್ಲೆಲ್ಲಿ ಕೆಟ್ಟ ಖರಾಬ್ ಆಗ್ಯದ ಅಂತೇಳಿ ನಿಮ್ಗೆ ಮಾಹಿತಿ ಬರ್ತದೆ. ಇಲ್ಲಂದ್ರೆ
ಇಲ್ಲಾಂದ್ರೆ ಈಗ ನಿಮ್ದು ಬಂದಾಗ ಯಾರ ನಿಮ್ಮ ಆಫೀಸರ್ ಬಂದು ಯಾರೊಬ್ಬದ ಹೊಲಕ್ಕೆ ಹೋಗುನು ಮಾಡೋನು GPR ತೊಗೊಂಡು ಹೋಗುನಂದ್ರ ಉಳ್ಕಿದ್ದು ಇವನಿಗೆ ಸಿಗ್ತದ, ಅವನಿಗೆ ಸಿಗಲ್ದಪ್ಲೆ ಆಯ್ತು.